ಎಲ್ಲಿಯವರೆಗೂ ಅಧ್ವಾನ ಆಗಿದೆ ಅಂತಂದ್ರೆ ರಸ್ತೆಯ ತುಂಬಾ ಗುಂಡಿಗಳು, ಸಂಪೂರ್ಣವಾಗಿ ಗುಂಡಿಗಳು. ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲೂ ಕೂಡ ಇದೇ ಪರಿಸ್ಥಿತಿ. ಅಲ್ಲೇನು ಬೇರೆ ರೀತಿಯ ರಸ್ತೆ ಇಲ್ಲ, ಅಲ್ಲೂ ಕೂಡ ಇದೇ ರೀತಿಯಾಗಿ ಸಂಪೂರ್ಣ ಗುಂಡಿಮಯ ರಸ್ತೆ. ಎಲ್ಲಿ ನೋಡಿದ್ರು ಕೂಡ ಗುಂಡಿ ಗುಂಡಿ ಗುಂಡಿ. ಜೀವ ಕೈಯಲ್ಲಿ ಹಿಡಿದುಕೊಂಡು ಪ್ರತಿನಿತ್ಯ ಸವಾರರು ಓಡಾಡಬೇಕಾದಂತಹ ಪರಿಸ್ಥಿತಿ. 1 ಅಡಿ ಗುಂಡಿ ಬಿದ್ದಿದೆ, ಆದ್ರೂ ಕೂಡ ಅಧಿಕಾರಿಗಳು don't care. ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನನೇ ಇಲ್ಲ. ಹೆಸರಿಗೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು, ರಸ್ತೆಗಳೆಲ್ಲವೂ ಕೂಡ ಕಳಪೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವಿರುದ್ಧ ಈಗ ಜನ ಸಿಡಿದೆದ್ದಿದ್ದಾರೆ. ರಸ್ತೆ ಸರಿ ಮಾಡಿ ಸ್ವಾಮಿ ಅಂತ ಕೇಳ್ಕೊಂಡ್ ಕೇಳ್ಕೊಂಡ್ ಸಾಕಾಯ್ತು. ರಸ್ತೆ ತುಂಬಾ ಗುಂಡಿ, ಮತ್ತೊಂದ್ ಕಡೆಯಲ್ಲಿ ಮಳೆ ಬಂದ್ರೆ ಈ ರಸ್ತೆಗಳ ಪರಿಸ್ಥಿತಿ ಕೇಳೋದೇ ಬೇಡ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ವೀರೇಶ್, ನೋಡ್ಕೊಂಡ್ ಬರೋಣ.
ಹೆಸರಿಗೆ ಮಾತ್ರ ಬೆಂಗಳೂರು ಬ್ರ್ಯಾಂಡ್ ಆಗಿದೆ, ಆದ್ರೆ ರಸ್ತೆ ಗುಂಡಿ ನೋಡಿ ಯಾವ ರೀತಿ ಕಳಪೆ ಆಗಿದೆ ಎಂಬುದು. ನಾನೀಗ ಬನ್ನೇರುಘಟ್ಟ ರಸ್ತೆಯಲ್ಲಿ ಇದ್ದೇನೆ, ಮುಖ್ಯ ರಸ್ತೆಯಲ್ಲಿ. ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಒಂದ್ ಕಡೆ DCM ಅವರು, ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ಅಧಿಕಾರಿಗಳು, ನೀವು ನೋಡ್ಲೇಬೇಕು ಯಾವ ಮಟ್ಟಿಗೆ ಗುಂಡಿಗಳಿದೆ ನೋಡಿ. ಒಂದ್ ಕಡೆ ಸ್ಕೂಲ್ಗಳಿದಾವೆ ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಶೇಕ್ ಆಗುತ್ತೆ, ಸ್ಟ್ರಕ್ ಆಗುತ್ತೆ, ತುಂಬಾ ಅಪಘಾತಗಳಾಗಿದೆ ಈ ಒಂದು ಭಾಗದಲ್ಲಿ. ಆ ಒಂದು ಭಾಗದಲ್ಲಿ ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಈ ಒಂದು ರಸ್ತೆ ತುಂಬಾ ಸಂಪೂರ್ಣ ಗುಂಡಿಮಯವಾಗಿದೆ. ನೋಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಎಂಬುದು. ಇಲ್ಲಿ ಸುಮಾರು ಹಳ್ಳ ಇದೆ, ಇಲ್ಲೆಲ್ಲ ಸ್ಕಿಡ್ ಆಗಿದೆ. ಸಾಕಷ್ಟು ವಾಹನಗಳು ನೋಡ್ತಿರ್ಬೋದು. ಒಂದ್ ಕಡೆ ಸ್ಕೂಲ್ ವಾಹನಗಳು ಬರ್ತಿದಾವೆ, ಖಾಸಗಿ ಕಂಪನಿಗಳು ಜಾಸ್ತಿ ಇದಾವೆ. ಸಾಕಷ್ಟು ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ ಈ ಒಂದು ಗುಂಡಿಗೆ ಬಿದ್ದು. ಆ ಒಂದು ಪರಿ ಈ ಒಂದು ಭಾಗದಲ್ಲಿ ಗುಂಡಿ ಬಿದ್ದಿದ್ದಾವೆ. ಆದ್ರೂ bbmp ಅಲರ್ಟ್ ಆಗಿಲ್ಲ. ಒಂದ್ ಕಡೆ ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ಆಗಿದೆ, ಗ್ರೇಟ್ ಆಗಿಲ್ಲ. ಒಂದ್ ಕಡೆ ರಸ್ತೆಯನ್ನ ಗ್ರೇಟ್ ಮಾಡಿಲ್ಲ. ಈ ಒಂದು ಭಾಗದಲ್ಲಿ ನೋಡಿ, ಆ ಒಂದು ಭಾಗದಲ್ಲಿ ನೀರಲ್ಲಿ ಯಾವ ರೀತಿ ಹಳ್ಳ ನಿಂತಿದೆ ನೋಡ್ತಿರ್ಬೋದು. ಒಂದ್ ಕಡೆ ಸ್ಪೀಡ್ ಆಗಿ ಹೋದ್ರೆ ಸ್ಕಿಡ್ ಆಗಿ ಬೀಳ್ತಾರೆ ಗಾಡಿ, ಟೂ ವೀಲರ್. ಸರ್ ನಮಸ್ತೆ ಸರ್, ಏನ್ ಹೇಳಿದ್ರಿ ಈ ತರ ಗುಂಡಿಗಳು ಬಿದ್ದಿದ್ದಾವೆ, ಏನ್ ಹೇಳಿದ್ರಿ ಅಂತ?
ಏನ್ ಹೇಳೋದು ಸರ್, ಡೈಲಿ ಕಷ್ಟ ಬಿದ್ದು ಓಡಾಡ್ತಾ ಇದೀವಿ ರೋಡಲ್ಲಿ. ಪ್ರತಿ ದಿವಸನೂ ಹೋಗ್ಬೇಕಾರೆ ಬರ್ಬೇಕಾರೆ ಏನಾದ್ರೂ ಒಂದು ಆಗೇ ಆಗತ್ತೆ ಇಲ್ಲಿ.
ಓಕೆ
ಟೂ ವೀಲರು ಫೋರ್ ವೀಲರ್ಗೆ ಗುದ್ಕೊಳ್ಳೋದು ಹಿಂಗೆ ನಡೀತೈತೆ.
ಓಕೆ,
ಇದಕ್ಕೆ ಗೌರ್ಮೆಂಟ್ ಒಂದು ಆಕ್ಷನ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ತುಂಬಾ ರೋಡೆಲ್ಲ ಗುಂಡಿ ಆಗಿದೆ
ರೋಡೆಲ್ಲ ಗುಂಡಿ ಹಾಕಿದೆ. ಎಲೆಕ್ಷನ್ ಬರಕ್ಕೆ ಒಂದ್ ತಿಂಗಳಿದ್ದಾಗ, ಒಂದು ವರ್ಷ ಇದ್ದಾಗ ರೆಡಿ ಮಾಡ್ತಾರೆ. ಎಲೆಕ್ಷನ್ ಆಗಿದ ತಕ್ಷಣ ಮತ್ತೆ ಇದೇ ಆಗತ್ತೆ.
ಸರ್. ಮತ್ತೆ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತವೆ
ಅದೇ ಸರ್, ಕಷ್ಟ ಬಿದ್ದಿನ ಡೈಲಿ ಓಡಾಡ್ತಾ ಇದ್ದೀವಿ. ಪ್ರತಿ ದಿವಸಾನು ಕಷ್ಟ ಇದೆ.
ಎಲ್ಲ ಬ್ರ್ಯಾಂಡ್ ಬೆಂಗಳೂರು ಅಂತಾರಲ್ಲ ಅಂತ, ಬ್ರ್ಯಾಂಡ್ ಬೆಂಗಳೂರು ಅಂತಾರೆ ಮಾತಾಡ್ತಿದಾರೆ.
ಅರ್ಥ ಆಗಿಲ್ಲ. ಹೇಳ್ಕೋಬೋದು ಅಷ್ಟೇ ಸರ್ ಹೆಮ್ಮೆಗೆ.
Okay,
Thank you sir.
ನೋಡ್ತಿರ್ಬೋದು, ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದು ಸರಿಪಡಿಸ್ತಾರೆ, ಅದು ಬಿಟ್ರೆ ತುಂಬಾ ಅಪಘಾತಗಳಾಗ್ತಿದಾವೆ. ಮೇಡಮ್ ನಮಸ್ತೆ. ಯಾಕಂದ್ರೆ ಆ ಪರಿ ಗುಂಡಿ ಬಿದ್ದಿದೆ, ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಿವೆ, ತುಂಬಾ ಅಪಘಾತಗಳಾಗಿದ್ದಾವೆ. ಒಂದ್ ಕಡೆ ಇವರು ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ, ಆದ್ರೆ ರಸ್ತೆಗಳೆಲ್ಲ ಗ್ರೇಟ್ ಮಾಡಿಲ್ಲ, ಎಲ್ಲ ಕಳಪೆ ಮಾಡಿದಾರೆ ಅಂತ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic kannada, Bengaluru.
ಎಲ್ಲಿಯವರೆಗೂ ಅಧ್ವಾನ ಆಗಿದೆ ಅಂತಂದ್ರೆ ರಸ್ತೆಯ ತುಂಬಾ ಗುಂಡಿಗಳು, ಸಂಪೂರ್ಣವಾಗಿ ಗುಂಡಿಗಳು. ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲೂ ಕೂಡ ಇದೇ ಪರಿಸ್ಥಿತಿ. ಅಲ್ಲೇನು ಬೇರೆ ರೀತಿಯ ರಸ್ತೆ ಅಲ್ಲ, ಅಲ್ಲೂ ಕೂಡ ಇದೇ ರೀತಿಯಾಗಿ ಸಂಪೂರ್ಣ ಗುಂಡಿಮಯ ರಸ್ತೆ. ಎಲ್ಲಿ ನೋಡಿದ್ರು ಕೂಡ ಗುಂಡಿ ಗುಂಡಿ ಗುಂಡಿ. ಜೀವ ಕೈಯಲ್ಲಿ ಹಿಡಿದುಕೊಂಡು ಪ್ರತಿನಿತ್ಯ ಸವಾರರು ಓಡಾಡಬೇಕಾದಂತಹ ಪರಿಸ್ಥಿತಿ. 1 ಅಡಿ ಗುಂಡಿ ಬಿದ್ದಿದೆ, ಆದ್ರೂ ಕೂಡ ಅಧಿಕಾರಿಗಳು don't care. ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನನೇ ಇಲ್ಲ. ಹೆಸರಿಗೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು, ರಸ್ತೆಗಳೆಲ್ಲವೂ ಕೂಡ ಕಳಪೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವಿರುದ್ಧ ಈಗ ಜನ ಸಿಡಿದೆದ್ದಿದ್ದಾರೆ. ರಸ್ತೆ ಸರಿ ಮಾಡಿ ಸ್ವಾಮಿ ಅಂತ ಕೇಳ್ಕೊಂಡ್ ಕೇಳ್ಕೊಂಡ್ ಸಾಕಾಯ್ತು. ರಸ್ತೆ ತುಂಬಾ ಗುಂಡಿ, ಮತ್ತೊಂದ್ ಕಡೆಯಲ್ಲಿ ಮಳೆ ಬಂದ್ರೆ ಈ ರಸ್ತೆಗಳ ಪರಿಸ್ಥಿತಿ ಕೇಳೋದೇ ಬೇಡ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ವೀರೇಶ್, ನೋಡ್ಕೊಂಡ್ ಬರೋಣ.
ಹೆಸರಿಗೆ ಮಾತ್ರ ಬೆಂಗಳೂರು ಬ್ರ್ಯಾಂಡ್ ಆಗಿದೆ, ಆದ್ರೆ ರಸ್ತೆ ಗುಂಡಿ ನೋಡಿ ಯಾವ ರೀತಿ ಕಳಪೆ ಆಗಿದೆ ಎಂಬುದು. ನಾನೀಗ ಬನ್ನೇರುಘಟ್ಟ ರಸ್ತೆಯಲ್ಲಿ ಇದ್ದೇನೆ, ಮುಖ್ಯ ರಸ್ತೆಯಲ್ಲಿ. ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಒಂದ್ ಕಡೆ DCM ಅವರು, ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ಅಧಿಕಾರಿಗಳು, ನೀವು ನೋಡ್ಲೇಬೇಕು ಯಾವ ಮಟ್ಟಿಗೆ ಗುಂಡಿಗಳಿದೆ ನೋಡಿ. ಒಂದ್ ಕಡೆ ಸ್ಕೂಲ್ಗಳಿದಾವೆ, ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಶೇಕ್ ಆಗುತ್ತೆ, ಸ್ಟ್ರಕ್ ಆಗುತ್ತೆ, ತುಂಬಾ ಅಪಘಾತಗಳಾಗಿದೆ ಈ ಒಂದು ಭಾಗದಲ್ಲಿ. ಆ ಒಂದು ಭಾಗದಲ್ಲಿ ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಈ ಒಂದು ರಸ್ತೆ ತುಂಬಾ ಸಂಪೂರ್ಣ ಗುಂಡಿಮಯವಾಗಿದೆ. ನೋಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಎಂಬುದು. ಇಲ್ಲಿ ಸುಮಾರು ಹಳ್ಳ ಇದೆ, ಇಲ್ಲೆಲ್ಲ ಸ್ಕಿಡ್ ಆಗಿದೆ. ಸಾಕಷ್ಟು ವಾಹನಗಳು ನೋಡ್ತಿರ್ಬೋದು. ಒಂದ್ ಕಡೆ ಸ್ಕೂಲ್ ವಾಹನಗಳು ಬರ್ತಿದಾವೆ, ಖಾಸಗಿ ಕಂಪನಿಗಳು ಜಾಸ್ತಿ ಇದಾವೆ. ಸಾಕಷ್ಟು ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ ಈ ಒಂದು ಗುಂಡಿಗೆ ಬಿದ್ದು. ಆ ಒಂದು ಪರಿ ಈ ಒಂದು ಭಾಗದಲ್ಲಿ ಗುಂಡಿ ಬಿದ್ದಿದ್ದಾವೆ. ಆದ್ರೂ bbmp ಅಲರ್ಟ್ ಆಗಿಲ್ಲ. ಒಂದ್ ಕಡೆ ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ಆಗಿದೆ, ಗ್ರೇಟ್ ಆಗಿಲ್ಲ. ಒಂದ್ ಕಡೆ ರಸ್ತೆಯನ್ನ ಗ್ರೇಟ್ ಮಾಡಿಲ್ಲ. ಈ ಒಂದು ಭಾಗದಲ್ಲಿ ನೋಡಿ, ಆ ಒಂದು ಭಾಗದಲ್ಲಿ ನೀರಲ್ಲಿ ಯಾವ ರೀತಿ ಹಳ್ಳ ನಿಂತಿದೆ ನೋಡ್ತಿರ್ಬೋದು. ಒಂದ್ ಕಡೆ ಸ್ಪೀಡ್ ಆಗಿ ಹೋದ್ರೆ ಸ್ಕಿಡ್ ಆಗಿ ಬಿಡ್ತಾರೆ ಗಾಡಿ, ಟೂ ವೀಲರ್. ಸರ್ ನಮಸ್ತೆ ಸರ್, ಏನ್ ಹೇಳಿದ್ರಿ ಈ ತರ ಗುಂಡಿಗಳು ಬಿದ್ದಿದ್ದಾವೆ, ಏನ್ ಹೇಳಿದ್ರಿ ಅಂತ?
ಏನ್ ಹೇಳೋದು ಸರ್, ಡೈಲಿ ಕಷ್ಟ ಬಿದ್ದು ಓಡಾಡ್ತಾ ಇದೀವಿ ರೋಡಲ್ಲಿ. ಪ್ರತಿ ದಿವಸ ಹೋಗ್ಬೇಕಾರೆ ಬರ್ಬೇಕಾರೆ ಏನಾದ್ರೂ ಒಂದು ಆಗೇ ಆಗತ್ತೆ ಇಲ್ಲಿ.
ಓಕೆ
ಟೂ ವೀಲರು ಫೋರ್ ವೀಲರ್ಗೆ ಗುದ್ಕೊಳ್ಳೋದು ಹಿಂಗೆ ನಡೀತೈತೆ.
ಓಕೆ,
ಇದಕ್ಕೆ ಗೌರ್ಮೆಂಟ್ ಒಂದು ಆಕ್ಷನ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ತುಂಬಾ ರೋಡೆಲ್ಲ ಗುಂಡಿ ಆಗಿದೆ
ರೋಡೆಲ್ಲ ಗುಂಡಿ ಆಗಿದೆ. ಎಲೆಕ್ಷನ್ ಬರಕ್ಕೆ ಒಂದ್ ತಿಂಗಳಿದ್ದಾಗ, ಒಂದು ವರ್ಷ ಇದ್ದಾಗ ರೆಡಿ ಮಾಡ್ತಾರೆ. ಎಲೆಕ್ಷನ್ ಆಗಿದ ತಕ್ಷಣ ಮತ್ತೆ ಇದೇ ಆಗತ್ತೆ.
ಸರ್. ಮತ್ತೆ ಸ್ಕೂಲ್ಗೆ ಮಕ್ಕಳೆಲ್ಲ ಓಡಾಡ್ತವೆ
ಅದೇ ಸರ್, ಕಷ್ಟ ಬಿದ್ದನೆ ಡೈಲಿ ಓಡಾಡ್ತಾ ಇದ್ದೀವಿ. ಪ್ರತಿ ದಿವಸಾನು ಕಷ್ಟ ಇದೆ.
ಅಲ್ಲ. ಬ್ರ್ಯಾಂಡ್ ಬೆಂಗಳೂರು ಅಂತಾರಲ್ಲ ಅಂತ ಹೇಳಿ, ಬ್ರ್ಯಾಂಡ್ ಬೆಂಗಳೂರು ಅಂತಾರೆ ಮಾತಾಡ್ತಿದ್ದಾರೆ.
ಅರ್ಥ ಆಗಿಲ್ಲ. ಹೇಳ್ಕೋಬೋದು ಅಷ್ಟೇ ಸರ್ ಹೆಮ್ಮೆಗೆ.
ಓಕೆ,
Thank you sir.
ನೋಡ್ತಿರ್ಬೋದು, ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದು ಸರಿಪಡಿಸ್ತಾರೆ, ಅದು ಬಿಟ್ರೆ ತುಂಬಾ ಅಪಘಾತಗಳಾಗ್ತಿದಾವೆ. ಮೇಡಮ್ ನಮಸ್ತೆ. ಯಾಕಂದ್ರೆ ಆ ಪರಿ ಗುಂಡಿ ಬಿದ್ದಿದೆ, ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಿವೆ, ತುಂಬಾ ಅಪಘಾತಗಳಾಗಿದ್ದಾವೆ. ಒಂದ್ ಕಡೆ ಇವರು ಗ್ರೇಟರ್ bengaluru ಅಂತ ಮಾಡಿದ್ದಾರೆ, ಆದ್ರೆ ರಸ್ತೆಗಳೆಲ್ಲ ಗ್ರೇಟ್ ಮಾಡಿಲ್ಲ, ಎಲ್ಲ ಕಳಪೆ ಮಾಡಿದಾರೆ ಅಂತ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic Kannada, Bengaluru.
ಎಲ್ಲಿಯವರೆಗೂ ಅಧ್ವಾನ ಆಗಿದೆ ಅಂತಂದ್ರೆ ರಸ್ತೆಯ ತುಂಬಾ ಗುಂಡಿಗಳು, ಸಂಪೂರ್ಣವಾಗಿ ಗುಂಡಿಗಳು. ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲೂ ಕೂಡ ಇದೇ ಪರಿಸ್ಥಿತಿ. ಅಲ್ಲೇನು ಬೇರೆ ರೀತಿಯ ರಸ್ತೆ ಅಲ್ಲ, ಅಲ್ಲೂ ಕೂಡ ಇದೇ ರೀತಿಯಾಗಿ ಸಂಪೂರ್ಣ ಗುಂಡಿಮಯ ರಸ್ತೆ. ಎಲ್ಲಿ ನೋಡಿದ್ರು ಕೂಡ ಗುಂಡಿ ಗುಂಡಿ ಗುಂಡಿ. ಜೀವ ಕೈಯಲ್ಲಿ ಹಿಡಿದುಕೊಂಡು ಪ್ರತಿನಿತ್ಯ ಸವಾರರು ಓಡಾಡಬೇಕಾದಂತಹ ಪರಿಸ್ಥಿತಿ. 1 ಅಡಿ ಗುಂಡಿ ಬಿದ್ದಿದೆ, ಆದ್ರೂ ಕೂಡ ಅಧಿಕಾರಿಗಳು don't care. ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನನೇ ಇಲ್ಲ. ಹೆಸರಿಗೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು, ರಸ್ತೆಗಳೆಲ್ಲವೂ ಕೂಡ ಕಳಪೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವಿರುದ್ಧ ಈಗ ಜನ ಸಿಡಿದೆದ್ದಿದ್ದಾರೆ. ರಸ್ತೆ ಸರಿ ಮಾಡಿ ಸ್ವಾಮಿ ಅಂತ ಕೇಳ್ಕೊಂಡ್ ಕೇಳ್ಕೊಂಡ್ ಸಾಕಾಯ್ತು. ರಸ್ತೆ ತುಂಬಾ ಗುಂಡಿ, ಮತ್ತೊಂದ್ ಕಡೆಯಲ್ಲಿ ಮಳೆ ಬಂದ್ರೆ ಈ ರಸ್ತೆಗಳ ಪರಿಸ್ಥಿತಿ ಕೇಳೋದೇ ಬೇಡ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ವೀರೇಶ್, ನೋಡ್ಕೊಂಡ್ ಬರೋಣ.
ಹೆಸರಿಗೆ ಮಾತ್ರ ಬೆಂಗಳೂರು ಬ್ರ್ಯಾಂಡ್ ಆಗಿದೆ, ಆದ್ರೆ ರಸ್ತೆ ಗುಂಡಿ ನೋಡಿ ಯಾವ ರೀತಿ ಕಳಪೆ ಆಗಿದೆ ಎಂಬುದು. ನಾನೀಗ ಬನ್ನೇರುಘಟ್ಟ ರಸ್ತೆಯಲ್ಲಿ ಇದ್ದೇನೆ, ಮುಖ್ಯ ರಸ್ತೆಯಲ್ಲಿ. ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಒಂದ್ ಕಡೆ DCM ಅವರು, ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ಅಧಿಕಾರಿಗಳು, ನೀವು ನೋಡ್ಲೇಬೇಕು ಯಾವ ಮಟ್ಟಿಗೆ ಗುಂಡಿಗಳಿದೆ ನೋಡಿ. ಒಂದ್ ಕಡೆ ಸ್ಕೂಲ್ಗಳಿದಾವೆ, ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಶೇಕ್ ಆಗುತ್ತೆ, ಸ್ಟ್ರಕ್ ಆಗುತ್ತೆ, ತುಂಬಾ ಅಪಘಾತಗಳಾಗಿದೆ ಈ ಒಂದು ಭಾಗದಲ್ಲಿ. ಆ ಒಂದು ಭಾಗದಲ್ಲಿ ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಈ ಒಂದು ರಸ್ತೆ ತುಂಬಾ ಸಂಪೂರ್ಣ ಗುಂಡಿಮಯವಾಗಿದೆ. ನೋಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಎಂಬುದು. ಇಲ್ಲಿ ಸುಮಾರು ಹಳ್ಳ ಇದೆ, ಇಲ್ಲೆಲ್ಲ ಸ್ಕಿಡ್ ಆಗಿದೆ. ಸಾಕಷ್ಟು ವಾಹನಗಳು ನೋಡ್ತಿರ್ಬೋದು. ಒಂದ್ ಕಡೆ ಸ್ಕೂಲ್ ವಾಹನಗಳು ಬರ್ತಿದಾವೆ, ಖಾಸಗಿ ಕಂಪನಿಗಳು ಜಾಸ್ತಿ ಇದಾವೆ, ಸಾಕಷ್ಟು ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ ಈ ಒಂದು ಗುಂಡಿಗೆ ಬಿದ್ದು. ಆ ಒಂದು ಪರಿ ಈ ಒಂದು ಭಾಗದಲ್ಲಿ ಗುಂಡಿ ಬಿದ್ದಿದ್ದಾವೆ, ಆದ್ರೂ bbmp ಅಲರ್ಟ್ ಆಗಿಲ್ಲ. ಒಂದ್ ಕಡೆ ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ಆಗಿದೆ, ಗ್ರೇಟ್ ಆಗಿಲ್ಲ. ಒಂದ್ ಕಡೆ ರಸ್ತೆಯನ್ನ ಗ್ರೇಟ್ ಮಾಡಿಲ್ಲ. ಈ ಒಂದು ಭಾಗದಲ್ಲಿ ನೋಡಿ, ಆ ಒಂದು ಭಾಗದಲ್ಲಿ ನೀರಲ್ಲಿ ಯಾವ ರೀತಿ ಹಳ್ಳ ನಿಂತಿದೆ ನೋಡ್ತಿರ್ಬೋದು. ಒಂದ್ ಕಡೆ ಸ್ಪೀಡ್ ಆಗಿ ಹೋದ್ರೆ ಸ್ಕಿಡ್ ಆಗಿ ಬೀಳ್ತಾರೆ ಗಾಡಿ, ಟೂ ವೀಲರ್. ಸರ್ ನಮಸ್ತೆ ಸರ್, ಏನ್ ಹೇಳಿದ್ರಿ ಈ ತರ ಗುಂಡಿಗಳು ಬಿದ್ದಿದ್ದಾವೆ, ಏನ್ ಹೇಳಿದ್ರಿ ಅಂತ?
ಏನ್ ಹೇಳೋದು ಸರ್, ಡೈಲಿ ಕಷ್ಟ ಬಿದ್ದು ಓಡಾಡ್ತಾ ಇದೀವಿ ರೋಡಲ್ಲಿ. ಪ್ರತಿ ದಿವಸನೂ ಹೋಗ್ಬೇಕಾರೆ ಬರ್ಬೇಕಾರೆ ಏನಾದ್ರೂ ಒಂದು ಹಾಗೆ ಆಗತ್ತೆ. ಇಲ್ಲಿ ಟೂ ವೀಲರು ಫೋರ್ ವೀಲರ್ಗೆ ಗುದ್ಕೊಳ್ಳೋದು ಹಿಂಗೆ ನಡೀತೈತೆ.
ಓಕೆ ಓಕೆ,
ಇದಕ್ಕೆ ಗೌರ್ಮೆಂಟ್ ಒಂದು ಆಕ್ಷನ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ತುಂಬಾ ರೋಡೆಲ್ಲ ಗುಂಡಿ ಆಗಿದೆ
ರೋಡೆಲ್ಲ ಗುಂಡಿ ಹಾಕಿದೆ. ಎಲೆಕ್ಷನ್ ಬರಕ್ಕೆ ಒಂದ್ ತಿಂಗಳಿದ್ದಾಗ, ಒಂದು ವರ್ಷ ಇದ್ದಾಗ ರೆಡಿ ಮಾಡ್ತಾರೆ. ಎಲೆಕ್ಷನ್ ಆಗಿದ ತಕ್ಷಣ ಮತ್ತೆ ಇದೇ ಆಗತ್ತೆ.
ಸರ್. ಮತ್ತೆ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತವೆ.
ಅದೇ ಸರ್, ಕಷ್ಟ ಬಿದ್ದನೆ ಡೈಲಿ ಓಡಾಡ್ತಾ ಇದ್ದೀವಿ. ಪ್ರತಿ ದಿವಸಾನು ಕಷ್ಟ ಇದೆ.
ಎಲ್ಲ ಬ್ರ್ಯಾಂಡ್ ಬೆಂಗಳೂರು ಅಂತಾರಲ್ಲ ಅಂತೀವಿ, ಬ್ರ್ಯಾಂಡ್ ಬೆಂಗಳೂರು ಅಂತಾರೆ ಮಾತಾಡ್ತಿದ್ರೆ.
ಅರ್ಥ ಆಗಿಲ್ಲ. ಹೇಳ್ಕೋಬೋದು ಅಷ್ಟೇ ಸರ್ ಹೆಮ್ಮೆಗೆ.
Okay,
Thank you sir.
ನೋಡ್ತಿರ್ಬೋದು, ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದು ಸರಿಪಡಿಸ್ತಾರೆ, ಅದು ಬಿಟ್ರೆ ತುಂಬಾ ಅಪಘಾತಗಳಾಗ್ತಿದಾವೆ. ಮೇಡಮ್ ನಮಸ್ತೆ. ಯಾಕಂದ್ರೆ ಆ ಪರಿ ಗುಂಡಿ ಬಿದ್ದಿದೆ, ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಿವೆ, ತುಂಬಾ ಅಪಘಾತಗಳಾಗಿದ್ದಾವೆ. ಒಂದ್ ಕಡೆ ಇವರು ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ, ಆದ್ರೆ ರಸ್ತೆಗಳೆಲ್ಲ ಗ್ರೇಟ್ ಮಾಡಿಲ್ಲ, ಎಲ್ಲ ಕಳಪೆ ಮಾಡಿದ್ದಾರೆ ಅಂತ ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, republic kannada, Bengaluru.
ಎಲ್ಲಿಯವರೆಗೂ ಅಧ್ವಾನ ಆಗಿದೆ ಅಂತಂದ್ರೆ ರಸ್ತೆಯ ತುಂಬಾ ಗುಂಡಿಗಳು, ಸಂಪೂರ್ಣವಾಗಿ ಗುಂಡಿಗಳು. ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲೂ ಕೂಡ ಇದೇ ಪರಿಸ್ಥಿತಿ. ಅಲ್ಲೇನು ಬೇರೆ ರೀತಿಯ ರಸ್ತೆ ಅಲ್ಲ, ಅಲ್ಲೂ ಕೂಡ ಇದೇ ರೀತಿಯಾಗಿ ಸಂಪೂರ್ಣ ಗುಂಡಿಮಯ ರಸ್ತೆ. ಎಲ್ಲಿ ನೋಡಿದ್ರು ಕೂಡ ಗುಂಡಿ ಗುಂಡಿ ಗುಂಡಿ. ಜೀವ ಕೈಯಲ್ಲಿ ಹಿಡಿದುಕೊಂಡು ಪ್ರತಿನಿತ್ಯ ಸವಾರರು ಓಡಾಡಬೇಕಾದಂತಹ ಪರಿಸ್ಥಿತಿ. 1 ಅಡಿ ಗುಂಡಿ ಬಿದ್ದಿದೆ, ಆದ್ರೂ ಕೂಡ ಅಧಿಕಾರಿಗಳು don't care. ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನನೇ ಇಲ್ಲ. ಹೆಸರಿಗೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು, ರಸ್ತೆಗಳೆಲ್ಲವೂ ಕೂಡ ಕಳಪೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವಿರುದ್ಧ ಈಗ ಜನ ಸಿಡಿದೆದ್ದಿದ್ದಾರೆ. ರಸ್ತೆ ಸರಿ ಮಾಡಿ ಸ್ವಾಮಿ ಅಂತ ಕೇಳ್ಕೊಂಡ್ ಕೇಳ್ಕೊಂಡ್ ಸಾಕಾಯ್ತು. ರಸ್ತೆ ತುಂಬಾ ಗುಂಡಿ, ಮತ್ತೊಂದ್ ಕಡೆಯಲ್ಲಿ ಮಳೆ ಬಂದ್ರೆ ಈ ರಸ್ತೆಗಳ ಪರಿಸ್ಥಿತಿ ಕೇಳೋದೇ ಬೇಡ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ ವೀರೇಶ್, ನೋಡ್ಕೊಂಡ್ ಬರೋಣ.
ಹೆಸರಿಗೆ ಮಾತ್ರ ಬೆಂಗಳೂರು ಬ್ರ್ಯಾಂಡ್ ಆಗಿದೆ, ಆದ್ರೆ ರಸ್ತೆ ಗುಂಡಿ ನೋಡಿ ಯಾವ ರೀತಿ ಕಳಪೆ ಆಗಿದೆ ಎಂಬುದು. ನಾನೀಗ ಬನ್ನೇರುಘಟ್ಟ ರಸ್ತೆಯಲ್ಲಿ ಇದ್ದೇನೆ, ಮುಖ್ಯ ರಸ್ತೆಯಲ್ಲಿ. ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಒಂದ್ ಕಡೆ DCM ಅವರು, ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ಅಧಿಕಾರಿಗಳು, ನೀವು ನೋಡ್ಲೇಬೇಕು ಯಾವ ಮಟ್ಟಿಗೆ ಗುಂಡಿಗಳಿದೆ ನೋಡಿ. ಒಂದ್ ಕಡೆ ಸ್ಕೂಲ್ಗಳಿದಾವೆ, ಈ ಒಂದು ಭಾಗದಲ್ಲಿ ನೋಡ್ತಿರ್ಬೋದು, ಶೇಕ್ ಆಗುತ್ತೆ, ಸ್ಟ್ರಕ್ ಆಗುತ್ತೆ, ತುಂಬಾ ಅಪಘಾತಗಳಾಗಿದೆ ಈ ಒಂದು ಭಾಗದಲ್ಲಿ. ಆ ಒಂದು ಭಾಗದಲ್ಲಿ ನೋಡಿ ಯಾವ ರೀತಿ ಗುಂಡಿಮಯವಾಗಿದೆ ಅಂದ್ರೆ, ಈ ಒಂದು ರಸ್ತೆ ತುಂಬಾ ಸಂಪೂರ್ಣ ಗುಂಡಿಮಯವಾಗಿದೆ. ನೋಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಎಂಬುದು. ಇಲ್ಲಿ ಸುಮಾರು ಹಳ್ಳ ಇದೆ, ಇಲ್ಲೆಲ್ಲ ಸ್ಕಿಡ್ ಆಗಿದೆ. ಸಾಕಷ್ಟು ವಾಹನಗಳು ನೋಡ್ತಿರ್ಬೋದು. ಒಂದ್ ಕಡೆ ಸ್ಕೂಲ್ ವಾಹನಗಳು ಬರ್ತಿದಾವೆ, ಖಾಸಗಿ ಕಂಪನಿಗಳು ಜಾಸ್ತಿ ಇದಾವೆ, ಸಾಕಷ್ಟು ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ ಈ ಒಂದು ಗುಂಡಿಗೆ ಬಿದ್ದು. ಆ ಒಂದು ಪರಿ ಈ ಒಂದು ಭಾಗದಲ್ಲಿ ಗುಂಡಿ ಬಿದ್ದಿದ್ದಾವೆ. ಆದ್ರೂ bbmp ಅಲರ್ಟ್ ಆಗಿಲ್ಲ. ಒಂದ್ ಕಡೆ ಬಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಯಾಕಂದ್ರೆ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ಆಗಿದೆ, ಗ್ರೇಟ್ ಆಗಿಲ್ಲ. ಒಂದ್ ಕಡೆ ರಸ್ತೆಯನ್ನ ಗ್ರೇಟ್ ಮಾಡಿಲ್ಲ. ಈ ಒಂದು ಭಾಗದಲ್ಲಿ ನೋಡಿ, ಆ ಒಂದು ಭಾಗದಲ್ಲಿ ನೀರಲ್ಲಿ ಯಾವ ರೀತಿ ಹಳ್ಳ ನಿಂತಿದೆ ನೋಡ್ತಿರ್ಬೋದು. ಒಂದ್ ಕಡೆ ಸ್ಪೀಡ್ ಆಗಿ ಹೋದ್ರೆ ಸ್ಕಿಡ್ ಆಗಿ ಬೀಳ್ತಾರೆ ಗಾಡಿ, ಟೂ ವೀಲರ್. ಸರ್ ನಮಸ್ತೆ ಸರ್, ಏನ್ ಹೇಳಿದ್ರಿ ಈ ತರ ಗುಂಡಿಗಳು ಬಿದ್ದಿದ್ದಾವೆ, ಏನ್ ಹೇಳಿದ್ರಿ ಅಂತ?
ಏನ್ ಹೇಳೋದು ಸರ್, ಡೈಲಿ ಕಷ್ಟ ಬಿದ್ದು ಓಡಾಡ್ತಾ ಇದ್ದೀವಿ ರೋಡಲ್ಲಿ. ಪ್ರತಿ ದಿವಸಾನು ಹೋಗ್ಬೇಕಾರೆ ಬರ್ಬೇಕಾರೆ ಏನಾದ್ರೂ ಒಂದು ಆಗೇ ಆಗತ್ತೆ ಇಲ್ಲಿ.
ಓಕೆ
ಟೂ ವೀಲರು ಫೋರ್ ವೀಲರ್ಗೆ ಗುದ್ಕೊಳ್ಳೋದು ಹಿಂಗೆ ನಡೀತೈತೆ.
ಓಕೆ,
ಇದಕ್ಕೆ ಗೌರ್ಮೆಂಟ್ ಒಂದು ಆಕ್ಷನ್ ತಗೊಂಡ್ರೆ ಚೆನ್ನಾಗಿರುತ್ತೆ.
ತುಂಬಾ ರೋಡೆಲ್ಲ ಗುಂಡಿ ಆಗಿದೆ
ರೋಡೆಲ್ಲ ಗುಂಡಿ ಹಾಕಿದೆ. ಎಲೆಕ್ಷನ್ ಬರಕ್ಕೆ ಒಂದು ತಿಂಗಳಿದ್ದಾಗ, ಒಂದು ವರ್ಷ ಇದ್ದಾಗ ರೆಡಿ ಮಾಡ್ತಾರೆ. ಎಲೆಕ್ಷನ್ ಆಗಿದ ತಕ್ಷಣ ಮತ್ತೆ ಇದೇ ಆಗತ್ತೆ.
ಸರ್. ಮತ್ತೆ ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತವೆ.
ಅದೇ ಸರ್, ಕಷ್ಟ ಬಿದ್ದನೆ ಡೈಲಿ ಓಡಾಡ್ತಾ ಇದ್ದೀವಿ. ಪ್ರತಿ ದಿವಸಾನು ಕಷ್ಟ ಇದೆ.
ಅಲ್ಲ, ಬ್ರ್ಯಾಂಡ್ bengaluru ಅಂತಾರಲ್ಲ ಅಂತೀವಿ, ಬ್ರ್ಯಾಂಡ್ bengaluru ಅಂತಾರೆ ಮಾತಾಡ್ತಿದ್ರೆ.
ಅರ್ಥ ಆಗಿಲ್ಲ. ಹೇಳ್ಕೋಬೋದು ಅಷ್ಟೇ ಸರ್ ಹೆಮ್ಮೆಗೆ.
Okay,
Thank you sir.
ನೋಡ್ತಿರ್ಬೋದು, ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದು ಸರಿಪಡಿಸ್ತಾರೆ, ಅದು ಬಿಟ್ರೆ ತುಂಬಾ ಅಪಘಾತಗಳಾಗ್ತಿದಾವೆ. ಮೇಡಮ್ ನಮಸ್ತೆ. ಯಾಕಂದ್ರೆ ಆ ಪರಿ ಗುಂಡಿ ಬಿದ್ದಿದೆ, ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಿವೆ, ತುಂಬಾ ಅಪಘಾತಗಳಾಗಿದ್ದಾವೆ. ಒಂದ್ ಕಡೆ ಇವರು ಗ್ರೇಟರ್ bengaluru ಅಂತ ಮಾಡಿದ್ದಾರೆ.